ಇವತ್ತು ಗೀತಾ ಜಯಂತಿ ದಿವಸನೇ ಎಂಥ ಗೀತೆಗೆ ಒಂದು ರೀತಿ ಸಮಂಜಸವಾಗಿರುವಂತಹ ಒಂದು ಕಗ್ಗ ನಮ್ಮ ಮುಂದೆ ಬಂದಿದೆ ಚಂದ್ರು, ಹೇಳೋಣ ಒಂದ್ಸತಿ.
ಅಲ್ವಾ? ಹಾ, ಖಂಡಿತ.
ಪ್ರೀತಿ ಮಹಿಮೆಯ ಚಿತ್ರರೀತಿಯಂ ವಾಲ್ಮೀಕಿ ನೀತಿ ಸೂಕ್ಷ್ಮದ ಗಹನ ಮಾರ್ಗಮಂ ವ್ಯಾಸರ್ ಗೀತೆಯಲಿ ವಿಶ್ವಜೀವನ ರಹಸ್ಯವನವರ್ ಖ್ಯಾತಿಸಿಹರದು ಕಾವ್ಯ ಮಂಕುತಿಮ್ಮ.
ನಿನ್ನೆ ಕಗ್ಗದಲ್ಲಿ ರಾಮನಿಗೂ ಭರತನಿಗೂ ಇದ್ದಂತಹ ಈ ಬಾಂಧವ್ಯದ ಸೌಂದರ್ಯ ಹೇಗೆ ವ್ಯಕ್ತಗೊಳ್ತು ಅನ್ನೋದನ್ನ ರಾಮಾಯಣದಲ್ಲಿ ನಾವು ಕೇಳ್ತೀವಿ ಅಂತ ಗುಂಡಪ್ಪನವ್ರು ಹೇಳಿದ್ರು. ಅದೇ ರೀತಿ ಆದಿಕಾವ್ಯ ರಾಮಾಯಣ ಆಗಿರ್ಬೋದು, ವ್ಯಾಸರು ಬರೆದಂತಹ ಮಹಾಭಾರತ ಆಗಿರ್ಬೋದು, ಮಹಾಭಾರತದ ಒಳಗಡೆ ಬರುವಂತಹ ಭಗವದ್ಗೀತೆ ಆಗಿರ್ಬೋದು, ಇದೆಲ್ಲವುದನ್ನು ಕೂಡ ಅದದೇ ರೀತಿಯ ಒಂದು ಯುನೀಕ್ ಸೌಂದರ್ಯಗಳನ್ನು ವ್ಯಕ್ತಪಡಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ರಾಮಾಯಣದಲ್ಲಿ ಪ್ರೀತಿಯ ಮಹಿಮೆ, ಮಹಾಭಾರತದಲ್ಲಿ ನೀತಿ ನಿಯಮಗಳು, ಸಮಾಜದಲ್ಲಿ ಹೇಗಿರಬೇಕು ಇರಬಾರ್ದು ಇದರ ಒಂದು ನಿಯಮಗಳು, ಮತ್ತೆ ಇನ್ನು ನಮ್ಮ ಜೀವನಕ್ಕೆ ಸಿಗಬೇಕಾಗಿರುವಂತಹ ಲೌಕಿಕ ಸತ್ಯ ಮತ್ತು ಪಾರಮಾರ್ಥಿಕ ಸತ್ಯ, ಇದೆಲ್ಲದರ ಸೌಂದರ್ಯವನ್ನ ವ್ಯಕ್ತಪಡಿಸುವಂಥದ್ದು ಭಗವದ್ಗೀತೆ. ಇದನ್ನ ನಾವು ಅಧ್ಯಯನ ಮಾಡ್ತಾ ಓದ್ಕೊಳ್ತಾ ಇದರ ಸೌಂದರ್ಯವನ್ನು ಆಸ್ವಾದಿಸಬೇಕು. ಅಂತಹ ಒಂದು ಕಾವ್ಯವನ್ನ ನಮ್ಮ ಪೂರ್ವಜರು ನಮಗೆ ಬಿಟ್ಟು ಹೋಗಿದ್ದಾರೆ, ಅದನ್ನು ಅನುಭವಿಸಿ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಗೀತಾ ಜಯಂತಿಯ ದಿವಸ ಈ ಒಂದು ಪುಣ್ಯದ ಕಾರ್ಯವನ್ನು ನಾವು ಪ್ರಾರಂಭ ಮಾಡೋಣ. ನಮಸ್ಕಾರಗಳು.
ನಮಸ್ಕಾರಗಳು.